ಇದೊಂದು ಇದೊಂದು ಎರಡು ತೊಟ್ಟಿ ಎರಡುವೆ.
ಸಿಂಪಲ್ ಆಗಿ ಮಾಡಿದಿರಲ್ಲ, ಈ ತೊಟ್ಟಿಗೆ ಎಷ್ಟು ಖರ್ಚು ಬಂತು?
ಇದು ಒಂದು ತೊಟ್ಟಿಗೆ ಒಂದು ಹನ್ನೆರಡು ಸಾವಿರ ಖರ್ಚು ಬರುತ್ತೆ.
ಹ್ಮ್.
ಹನ್ನೆರಡು ಸಾವಿರ.
ಇದೆಲ್ಲ ಪ್ಲಾಸ್ಟಿಕ್ ಅಲ್ಲೇ ರೆಡಿಮೇಡ್ ಸಿಗುತ್ತಾ?
ರೆಡಿಮೇಡ್ ಇದು.
ಓಕೆ. ಇದಕ್ಕೆ ಈಗ ನೀವು ಏನು ದನಿನ ಸ ತಪ್ಪೆ ಎಲ್ಲ ಹಾಕಿದಿರಿ?
ದನಿನ್ ಸಪ್ಪೆ ಹಾಕ್ತಿವಿ, ಮತ್ತೆ ಬಾಳೆ ಮರ ಕಡ್ದಾಕಿರ್ತೀವಲ್ಲ, ಆ ಗೊನೆ ಕುಯ್ಕೊಂಡು ಬಂದಿರೋದ ಅದ್ ಹಾಕ್ತಿವಿ.
ಹ್ಮ್.
ಅದು ಮತ್ತೆ ಸೆತ್ತೆ ಎಲ್ಲ ಬೆಳೆದಿರ್ತಲ್ಲ ತೋಟದ ಸೊಪ್ಪು, ಅದೆಲ್ಲ ಹಾಕ್ತಿವಿ.
ಹ್ಮ್.
ಆ ವೇಸ್ಟ್ ಸೆತ್ತೆ ಏನಿರ್ತದೆ ಅದೆಲ್ಲ ಹಾಕ್ತಿವಿ.
ಹ್ಮ್.
ಅದೆಲ್ಲ ತಿಂತೇವೆ ಎರೆಹುಳ, ಆಯ್ತಾ?
ಈಗ ಇದಕ್ಕೆ ಈಗ ಎರೆಹುಳ ಬಿಟ್ಟಿದ್ದೀರಾ?
ಎರೆಹುಳ ಬಿಟ್ಟಿದ್ವಿ, ಒಂದು ಎರಡು ಕೆಜಿ ಬಿಟ್ಟಿದ್ವಿ.
ಹ್ಮ್.
ಈಗ ಒಂದು ಹತ್ತು ಕೆಜಿ ಅಷ್ಟು ಆಗಿದೆ. ತಿನ್ಕೊಂಡು ತಿನ್ಕೊಂಡು ಅದೇ ಎಲ್ಲ ಮರಿ ಹಾಕೊಂಡು ಎಲ್ಲ ಬೆಳೆದು ಒಂದು ಹತ್ತು ಕೆಜಿ ಅಷ್ಟಾಗಿದೆ.
ಈಗ ಅದನ್ನ ತೆಗ್ದು ಇದಕ್ಕೆ ಹೆಂಗ್ ಬಿಡ್ತೀರಾ?
ಅದನ್ನ ತೆಗೆದು ಇದು ತಿನ್ಕೊಂಡಾದ್ಮೇಲೆ ಒಂದು ತಿಂಗಳಿಗೆ ಗೊಬ್ಬರ ಬರುತ್ತೆ ಇದು. ಒಂದ್ ತಿಂಗಳ ಹೊತ್ತಿಗೆ ಇದಕ್ಕೆ ಮತ್ತೆ ಸೊಪ್ಪು ಸಗಣಿ ಅದು ಇದೆಲ್ಲ ಹಾಕಿ ಇದು ರೆಡಿ ಮಾಡಿರ್ತೀವಿ, ಕೊಳಸಿರ್ತೀವಿ.
ಅದ ಕೊಳಸಿರ್ತೀರ ಈಗ? ಹ್ಮ್.
ಇದರಿಂದ ಹುಳ ತೆಗೆದ್ಬಿಟ್ಟು ಇದಕ್ ಬಿಟ್ಟು ಇದನ್ನ ತೆಗೆದು ತೋಟಕ್ಕೆ ಆ ಮೆಣಸು ಹಾಕಿದೀವಿ ನಾವು ಅಡಕೆ ಮರಕ್ಕೆ.
ಹ್ಮ್.
ಆ ಮೆಣಸಿನ ಗುಣಿಗೆ ಹಾಕ್ತಿವಿ ಇದನ್ನ. ಒಂದು ಐದೈದು ಕೆಜಿ ಅಷ್ಟು ಒಂದೊಂದು ಮರಕ್ಕೆ ಹಾಕ್ತಿವಿ. ಅದು ಗಿಡನು ಮೆಣಸಿನ ಗಿಡನು ತಿಂತದೆ, ವಿತ್ತು ಮರನು ತಿಂತದೆ, ಆಯ್ತಾ? ಅದಾದ್ಮೇಲೆ ಇದು ಬರೋಣ ಹೊತ್ತಿಗೆ ಇದಕ್ ತುಂಬಿ ಇದಕ್ಕೆ ರೆಡಿ ಮಾಡಿರ್ತೀವಿ ಮತ್ತೆ ಸೆತೆ ತುಂಬಿ ಆ ತರ ಒಂದರಿಂದ ಒಂದು ಶಿಫ್ಟ್.
ಹ್ಮ್. ಅಂದ್ರೆ ಇದು ಈ- ಇದೆಲ್ಲ ಎಷ್ಟಕ್ಕೆ ಸಿಗುತ್ತೆ ಇದು ಟಾರ್ಪಲ್ ಇದಿದೆಯಲ್ಲ?
ಇದೆಲ್ಲ ಒಂದು ಹನ್ನೆರಡು ಸಾವಿರವರೆಗೆ ಆಗುತ್ತೆ. ಟಾರ್ಪಲ್ಲು ಮತ್ತೆ ಬಂದವರು ರೆಡಿ ಮಾಡೋದು ಇದನ್ನು ಎಲ್ಲ ಸೇರಿ ಹನ್ನೆರಡು ಸಾವಿರ ಆಗುತ್ತೆ ಒಂದ್ ತೊಟ್ಟಿಗೆ.
ಓ, ಅವರೇ ಬಂದು ರೆಡಿ ಮಾಡ್ಕೊಡ್ತಾರಾ?
ಅವರೇ ಬಂದು ರೆಡಿ ಮಾಡ್ಕೊಟ್ಟು ಹೋಗ್ತಾರೆ. ಗೊಬ್ಬರ ಭಾರಿ ಚೆನ್ನಾಗಿರುತ್ತೆ ಇದು. ಅದಕ್ಕೆ ತೆಂಗಿಗಾಗ್ಲಿ ಅಡ್ಕಿಗಾಗ್ಲಿ ಒಂದು ಮೆಣಸಿಗಾಗ್ಲಿ ಹಾ ಹಾ ಭಾರಿ ಚೆನ್ನಾಗಿರುತ್ತೆ ಇದು.
ಅಂದ್ರೆ ಸಾವಯವ ಕೃಷಿ ಮಾಡ್ತಾ ಇದೀರಾ ನೀವು? ಇಲ್ಲೇ ನೀವೇ ಗೊಬ್ಬರ ಎಲ್ಲ ರೆಡಿ ಮಾಡ್ಕೊಂಡು.
ಹ್ಮ್ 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 ನಾವೇ ಸ್ವಂತವಾಗಿ ರೆಡಿ ಮಾಡ್ಕೋತೀವಿ.